Rashtrabhakta ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳಿ. ವಿಷ್ಣು ಸಹಸ್ರನಾಮದ ಸಾವಿರ ಹೆಸರುಗಳು ಮತ್ತು ಅದರ ಅರ್ಥವನ್ನು ಹೇಳುವ ಸಣ್ಣ ಪ್ರಯತ್ನ ನಮ್ಮದಾಗಿರುತ್ತದೆ. ಶ್ಲೋಕ ಇಪ್ಪತ್ತ ಒಂಬತ್ತು. ಸುಭುಜೋ ದುರ್ಧರೋ ವಾಗ್ಮಿ ಮಹೇಂದ್ರೋ ವಸುದೋ ವಸುಃ ನೈಕರೂಪೋ ಬೃಹದ್ರೂಪ ಶಿಪಿವಿಷ್ಟಪ್ರಕಾಶನಃ. ಇಪ್ಪತ್ತೊಂಬತ್ತನೆಯ ಶ್ಲೋಕದಲ್ಲಿ ಬರುವಂಥ ಪ್ರಕಾಶನಃ ಅಂದರೆ ಇನ್ನೂರ ಎಪ್ಪತ್ತ ಐದನೆಯ ಹೆಸರು. ಪ್ರಕಾಶನ ಎಂದರೆ ಎಲ್ಲವನ್ನೂ ಬೆಳಗುವವನು ಎಂದು ಅರ್ಥ. ಗೀತೆಯಲ್ಲಿ ಬರುವಂಥ ಶ್ಲೋಕ ಅಧ್ಯಾಯ ಹದಿನೈದು ಶ್ಲೋಕ ಹನ್ನೆರಡು. ಯದಾದಿತ್ಯಗತಂ ತೇಜೋ ಜಗದ್ ಭಾಸಯತೇಖಿಲಂ ಯಶ್ಚಂದ್ರಮಸಿ ಯಚ್ಛಾಗ್ನೋ ತತ್ ತೇಜೋ ವಿದ್ಧಿ ಮಾಮಕಂ. ಇದರ ಅರ್ಥ ಅಗ್ನಿ, ನಕ್ಷತ್ರ ಹಾಗೂ ಪ್ರಪಂಚದ ಸಮಸ್ತ ಬೆಳಕಿನ ಪುಂಜಗಳನ್ನು ಬೆಳಗಿಸುವ ಮೂಲ ಜ್ಯೋತಿ ಭಗವಂತ. ಈ ನಾಮವನ್ನು ಒಡೆದು ನೋಡಿದರೆ ಪ್ರಕಾಶ ಕೂಡಿಸು ಅಶನ ಅಂದರೆ ಸರ್ವೋತ್ಕೃಷ್ಟವಾದ ಆನಂದ ಸ್ವರೂಪ. ಪ್ರಕಾಶರು ಎಂದರೆ ಮುಕ್ತಿ ಯೋಗ್ಯ ಜ್ಞಾನಿಗಳು. ಅವರಿಗೆ ನಯತಿ ಎಂದರೆ ಮೋಕ್ಷವನ್ನು ಕೊಡುವವನು ಪ್ರಕಾಶನಃ ಎಂದು ಭಗವಂತನನ್ನು ಇಲ್ಲಿ ಕರೆಯಲಾಗುತ್ತದೆ. ಪ್ರೀತಿಯ ಕೇಳುಗರೆ, Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅನೇಕರೊಂದಿಗೆ ಹಂಚಿಕೊಳ್ಳಿ. ಇಲ್ಲಿ ನಾನು ಹೇಳುವ ಅರ್ಥ ಇದು ನಾನು ಬರೆದದ್ದು ಅಥವಾ ನಾನು ವ್ಯಾಖ್ಯಾನಿಸಿದ್ದಲ್ಲ. ಅನೇಕ ಹಿರಿಯ ವಿದ್ವಾಂಸರು ಹೇಳಿದ, ಹಂಚಿಕೊಂಡ ಅರ್ಥವನ್ನು ನಾನು ಇನ್ನೊಮ್ಮೆ ಇಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ನಮಸ್ಕಾರ.